ಸರ್ಕಾರಕ್ಕೆ ಒಂದು ಕೊನೆ ಎಚ್ಚರಿಕೆಯಾಗಿ ಈ ಒಂದು ಉಪವಾಸ ಸತ್ಯಾಗ್ರಹನ ಮಾಡಿದ್ದೀವಿ. ಇನ್ನೂರೈವತ್ತಕ್ಕೂ ಹೆಚ್ಚಿನ ಡಿಪೋಗಳಲ್ಲಿ ಒಂದೇ ಒಂದು ಬಸ್ಸು ಕೂಡ ಆಚೆ ಕಡೆ ಬರುವುದಿಲ್ಲ. ಸಾರಿಗೆ ನೌಕರರಿಗೆ ನೀವು ಎಸ್ಮಾ ತರ್ತೀನಿ, ಟ್ರಾನ್ಸ್ಫರ್ ಮಾಡ್ತೀನಿ, ಡಿಸ್ಮಿಸ್ ಮಾಡ್ತೀನಿ, ವರ್ಗ ಮಾಡಿಬಿಡ್ತೀನಿ ಅಂತ ಹೇಳಿ ಎದುರಿಸ್ತೀಯಾ? ಅಧಿಕಾರ ಶಾಶ್ವತ ಅನ್ಕೊಂಡಿದೀಯನಪ್ಪ ಯಡಿಯೂರಪ್ಪ ಅಂತ ಪ್ರಶ್ನೆ ಮಾಡ್ತಾರೆ ಅವರು. ನೀವು ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಒಂಥರ ಮಾತಾಡಿದ್ರಿ, ಈಗ ಅಧಿಕಾರಕ್ಕೆ ಬಂದ ಮೇಲೆ ಬೇರೆ ರಾಗ ಹಾಡ್ತಾ ಇದ್ದೀರಿ. ಸಿದ್ದರಾಮಯ್ಯನವ್ರ ಸರ್ಕಾರ ಎರಡೂವರೆ ವರ್ಷ ವಿನಾಕಾರಣ ಕಾಲಹರಣ ಮಾಡಿದ್ರು. ನಾಲ್ಕನೇ ತಾರೀಕು ಒಳಗಡೆ ನಮ್ಮ ಬೇಡಿಕೆಗಳನ್ನು ಈಡೇರಿಸಿ, ಇಲ್ಲದೇ ಇದ್ರೆ ಹಬ್ಬದ ಸಾಲು, ಶ್ರಾವಣ ಮಾಸ ಹಬ್ಬದ ಸಾಲು.
ಆಗಸ್ಟ್ ಐದರಂದು ಸಾರಿಗೆ ನೌಕರರು ಬೃಹತ್ ಮಟ್ಟದಲ್ಲಿ ಮುಷ್ಕರವನ್ನು ಮಾಡಲಿಕ್ಕೆ ಮುಂದಾಗಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಪೂರ್ವಭಾವಿ ಸಭೆಯನ್ನು ಕೂಡ ಜಂಟಿ ಸಮಿತಿಯವರು ಮಾಡ್ತಾ ಇರುವಂತದ್ದು. ನನ್ನೊಂದಿಗೆ ಸದ್ಯ ವಿಜಯ ಭಾಸ್ಕರ್ ಇದ್ದಾರೆ, ಅವ್ರನ್ನ ನೇರವಾಗಿ ಮಾತನಾಡ್ತಾ ಹೋಗೋಣ. ಸರ್, ಇವತ್ತು ಪೂರ್ವಭಾವಿ ಸಭೆಗಳನ್ನು ಹಮ್ಮಿಕೊಂಡಿದ್ದೀರಿ ಜಂಟಿ ಕ್ರಿಯಾ ಸಮಿತಿಯಿಂದ, ಯಾವ ರೀತಿಯಾಗಿ ತಯಾರಿಗಳನ್ನು ನಡೆಸಿದ್ದೀರಾ? ಐದನೇ ತಾರೀಕು ಅಂದ್ರೆ ಆಗಸ್ಟ್ ಐದಕ್ಕೆ ಮುಷ್ಕರ ಯಾವ ರೀತಿಯಾಗಿ ಇರುತ್ತೆ ಅನ್ನುವಂಥದ್ದು.
ಸರ್, ಈಗಾಗಲೇ ನಾವು ಮುಷ್ಕರದ ನೋಟಿಸನ್ನು ಹದಿನೈದನೇ ತಾರೀಕು ಕೊಟ್ವಿ. ಅದಾದ ಮೇಲೆ ಎಲ್ಲ ಸಂಘಟನೆಗಳು ತಮ್ಮ ರಾಜ್ಯ ಮಟ್ಟದ ಸಭೆಗಳನ್ನು ಮಾಡಿ ಎಲ್ಲ ಜಿಲ್ಲಾ ಮತ್ತು ವಿಭಾಗ ಮತ್ತು ಡಿಪೋ ಮಟ್ಟದ ಕಾರ್ಯಕರ್ತರು, ನಾಯಕರುಗಳನ್ನು ನಾವು ಫೀಲ್ಡ್ಗಿಳಿಸಿದ್ದೀವಿ. ಎಲ್ಲ ಕಡೆಗೂ ಡಿಪೋ ಮಟ್ಟದಲ್ಲಿ ಸಭೆಗಳಾಗ್ತಾ ಇದೆ. ಎಲ್ಲರೂ ಡಿಪೋ ವಿಸಿಟ್ ಮಾಡಿ ಕರಪತ್ರಗಳನ್ನ ಕೊಡ್ತಾ ಇದ್ದಾರೆ. ವಿಡಿಯೋ ಮೂಲಕ ಮತ್ತು ಸಾಮಾಜಿಕ ಜಾಲತಾಣದ ಮೂಲಕ ಮುಷ್ಕರದ ಅಪೀಲನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ. ಇಡೀ ಸಾರಿಗೆ ಸಂಸ್ಥೆಯ ನಾಲ್ಕು ನಿಗಮಗಳ ಒಂದು ಲಕ್ಷ ಹದಿನೈದು ಸಾವಿರ ಜನರನ್ನು ನಾವು ಈಗಾಗಲೇ ತಲುಪಿದ್ದೀವಿ. ಇವತ್ತು ಸರ್ಕಾರಕ್ಕೆ ಒಂದು ಕೊನೆ ಎಚ್ಚರಿಕೆಯಾಗಿ ಈ ಒಂದು ಉಪವಾಸ ಸತ್ಯಾಗ್ರಹನ ಮಾಡಿದ್ದೀವಿ. ಎಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ ಜಿಲ್ಲಾ ಮತ್ತು ಡಿವಿ ಇದು ಡಿವಿಷನ್ ಮತ್ತು ವಿಭಾಗ ಮಟ್ಟದ, ಇದು ನಮ್ಮ ಡಿಪೋ ಮಟ್ಟದ ನಾಯಕರುಗಳು ಬಂದಿದ್ದಾರೆ ಇವತ್ತು ಕಾರ್ಯಕ್ರಮದಲ್ಲಿ. ಮತ್ತು ಎಲ್ಲೂ ಕೂಡ ನಾವು ಸಾರಿಗೆ bus ವ್ಯವಸ್ಥೆ, ಸಂಚಾರದ ವ್ಯವಸ್ಥೆಗೆ ವ್ಯತ್ಯಯ ಮಾಡಿಲ್ಲ ಇವತ್ತು. ಸೊ ನಾಳೆ ಐದನೇ ತಾರೀಕಿನ ಸಭೆ ಮುಷ್ಕರ ಸಂಪೂರ್ಣವಾಗಿ ಯಶಸ್ವಿಯಾಗುತ್ತೆ. ಯಾವುದೇ ಡಿಪೋದಲ್ಲಿ, ರಾಜ್ಯದ ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚಿನ ಡಿಪೋಗಳಲ್ಲಿ ಒಂದೇ ಒಂದು ಬಸ್ಸು ಕೂಡ ಆಚೆ ಕಡೆ ಬರುವುದಿಲ್ಲ.
ಓಕೆ, ಎ I T U ಸಿನ ಮುಖಂಡರಿದ್ದೀರಿ ನೀವು ಸಂಘಟನೆಯನ್ನು, ಯಾವ್ಯಾವ ಸಂಘಟನೆಗಳು ನಿಮ್ಮ ಮುಷ್ಕರಕ್ಕೆ ಬೆಂಬಲ ಕೊಡ್ತಾ ಇದೆ ಅನ್ನುವಂಥದ್ದು ಅಂತ?
ಈಗ ನಮ್ಮ ಒಂದು ಈ ಜಂಟಿ ಕ್ರಿಯಾ ಸಮಿತಿಯಲ್ಲಿ ಅಖಿಲ ಕರ್ನಾಟಕ ಸಾರಿಗೆ ನೌಕರರ ಮಹಾಮಂಡಲ ಇದೆ, ಮತ್ತು ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಒಂದು ಕಾರ್ಮಿಕ ಸಂಘಟನೆ ಇದೆ, ಮತ್ತು ಕ್ಷೇಮಾಭಿವೃದ್ಧಿ ಸಂಘ ಇದೆ, ಎಸ್ ಸಿ ಎಸ್ ಟಿ ಕ್ಷೇಮಾಭಿವೃದ್ಧಿ ಸಂಘ ಇದೆ, ಮತ್ತು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರ ಸಂಘ ಭಾಸ್ಕರ್ ರಾವ್ ಅವರ ಅದ್ರ ಗೌರವ ಅಧ್ಯಕ್ಷರು, ಆ ಸಂಘಟನೆ ನಮ್ಮ ಜೊತೆಯಲ್ಲಿದೆ. ಮತ್ತು ನಮ್ಮ ಸಿ ಐ ಟಿ ಯುನ ಒಂದು ಸ್ಟೇಟ್ ಫೆಡರೇಷನ್ ಏನಿದೆ ಅದು ಕೂಡ ನಮ್ಮ ಜೊತೆಯಲ್ಲಿದೆ. ಆರು ಸಂಘಟನೆಗಳು ಈ ಸಂಘಟನೆ ಈ ಒಂದರಲ್ಲಿ ನಾಯಕತ್ವ ಕೊಡ್ತಾ ಇದೆ. ಇದರ ಜೊತೆಯಲ್ಲಿ ಹಲವಾರು ಸಂಘ ಸಂಸ್ಥೆಗಳು, ಕನ್ನಡ ಪರ ಸಂಘಟನೆಗಳು, ಹಲವಾರು ಜಾತಿವಾರು ಸಂಘಟನೆಗಳು, ಅಧಿಕಾರಿಗಳನ್ನು ಕೂಡ ನಾವು ಮನವಿ ಮಾಡಿಕೊಂಡಿದ್ದೀವಿ. ಅವರು ಸಹ ಈ ಒಂದು ಹೋರಾಟಕ್ಕೆ ಸಹಕಾರ ಬೆಂಬಲ ಕೊಡ್ತಾರೆ ಅನ್ನುವಂಥ ನಂಬಿಕೆ ನಮಗಿದೆ.
ಓಕೆ, ಕಳೆದ ಮೂರ್ನಾಲ್ಕು ವರ್ಷಗಳ ಹಿಂದೆ ನೀವು ಮುಷ್ಕರನ ಮಾಡಿದ್ರಿ. ಆ ಸಂದರ್ಭದಲ್ಲಿ ವಿರೋಧ ಪಕ್ಷದಲ್ಲಿದ್ದಂತಹ ಸಿಎಂ ಸಿದ್ದರಾಮಯ್ಯ ಅವರು ನಿಮಗೆ ಏನ್ ಆಶ್ವಾಸನೆ ಕೊಟ್ಟಿದ್ರು, ಏನ್ ಭರವಸೆ ಕೊಟ್ಟಿದ್ರು ಅಂತ?
ನಾವು ಅದನ್ನು ಈ ಒಂದು ಸಂದೇಶವನ್ನು ನಾವು ಅವ್ರ ವಿಡಿಯೋಗಳು ಕೂಡ ಈಗ ಮತ್ತೆ ಜಾಲತಾಣದಲ್ಲಿ ಹರಿದಾಡ್ತಾ ಇದ್ದೇವೆ. ಆಗ ಅವರು ವಿರೋಧ ಪಕ್ಷದ ನಾಯಕರಾಗಿ ಯಡಿಯೂರಪ್ಪನವರು ಅವಾಗ ಮುಖ್ಯಮಂತ್ರಿಗಳಾಗಿದ್ದರು. ಅವ್ರೇನು ಹೇಳ್ತಾರೆ ಯಡಿಯೂರಪ್ಪನವರಿಗೆ ಅಂದರೆ, ಏನಪ್ಪ ಸರ್ಕಾರಿ ನೌಕರರಿಗೆ, ಸಾರಿಗೆ ನೌಕರರಿಗೆ ನೀವು ಎಸ್ಮಾ ತರ್ತೀನಿ, ಟ್ರಾನ್ಸ್ಫರ್ ಮಾಡ್ತೀನಿ, ಡಿಸ್ಮಿಸ್ ಮಾಡ್ತೀನಿ, ವರ್ಗ ಮಾಡಿಬಿಡ್ತೀನಿ ಅಂತೇಳಿ ಎದುರಿಸ್ತೀಯಾ, ಅಧಿಕಾರ ಶಾಶ್ವತ ಅಂದ್ಕೊಂಡಿದೀಯನಪ್ಪ ಯಡಿಯೂರಪ್ಪ ಅಂತ ಪ್ರಶ್ನೆ ಮಾಡ್ತಾರೆ ಅವರು. ಆದರೆ ಇವತ್ತು ನಾವು ಅದೇ ಮಾತುಗಳನ್ನು ಸಿದ್ದರಾಮಯ್ಯನವ್ರಿಗೆ ಹೇಳ್ತಾ ಇದ್ದೀವಿ. ನೀವು ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಒಂಥರ ಮಾತಾಡಿದ್ರಿ, ಈಗ ಅಧಿಕಾರಕ್ಕೆ ಬಂದ ಮೇಲೆ ಬೇರೆ ರಾಗ ಹಾಡ್ತಾ ಇದ್ದೀರಿ. ನೀವೇ ಸಾರಿಗೆ ನೌಕರರ ಒಂದು ತಾಳ್ಮೆ ಪರೀಕ್ಷೆ ಮಾಡಿ ಇವತ್ತು ಬೀದಿಗೆ ತಳ್ತಾ ಇರೋದು, ಪ್ರತಿಭಟನೆ ದಾರಿಗೆ ತಳ್ತಾ ಇರೋದು ಅನ್ನುವಂಥ ಮಾತನ್ನು ಸಿದ್ದರಾಮಯ್ಯನವ್ರಿಗೆ ಹೇಳ್ತಾ ಇದ್ದೀವಿ.
ಓಕೆ, ಸರ್ಕಾರ ಬಂದು ಅಂದ್ರೆ ಸಿದ್ದರಾಮಯ್ಯ ಅವರ ಕಾಂಗ್ರೆಸ್ ಸರ್ಕಾರ ಬಂದು ಈಗ ಎರಡೂವರೆ ವರ್ಷ ಆಯ್ತು. ನಿಮಗೆ ಕೊಟ್ಟಂತಹ ಬೇಡಿಕೆ ಆಗಲಿ ಅಥವಾ ಆಶ್ವಾಸನೆ ಈಡೇರಿಸಲಿಕ್ಕೆ ಇಷ್ಟು ಸಮಯ ಬೇಕಿತ್ತಾ, ಇಷ್ಟು ಸಮಯ ಅವ ಅವಶ್ಯಕತೆ ಇತ್ತ ಅನ್ನುವಂಥದ್ದು? ಎರಡೂವರೆ ವರ್ಷ ಆದ್ರೂ ಕೂಡ ಯಾಕೆ ನಿಮ್ಮ ಬೇಡಿಕೆನ ಈಡೇರಿಸಲಿಲ್ಲ ಅನ್ನುವಂಥದ್ದು ಬಹಳ ಮುಖ್ಯ ಪ್ರಶ್ನೆ ನಿಮ್ಮ ಏನು ಸಾರಿಗೆ ನೌಕರರು ಅನ್ನುವಂಥದ್ದು.
ಈಗ ಎಲ್ಲ ನಾವು ಹೇಳೋದು, ನಮಗೆ ಏಪ್ರಿಲ್ ಹದಿನೈದನೇ ತಾರೀಕು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದಾಗ ಕೂಡ ವಿಳಂಬ ಒಂದು ಕಡೆಗಿರಲಿ, ಅಟ್ಲೀಸ್ಟ್ ಅದನ್ನು ಹದಿನೈದನೇ ತಾರೀಕು ಏಪ್ರಿಲಲ್ಲಿ ಇದ್ದಂಥ ಒಂದು ಮನಸ್ಥಿತಿ ನಾಲ್ಕು ಜುಲೈಯಲ್ಲಿ ಸಿದ್ದರಾಮಯ್ಯನವ್ರಿಗೆ ಇರಲಿಲ್ಲ. ಮತ್ತು ವಿಳಂಬ ಆಗೋದಕ್ಕೆ ಕಾರಣ ಹಲವಾರಿದೆ. ಅವರು ನಾವು ಅದಕ್ಕೆ ಒಂದು ಭಾಳ ಸ್ಪಷ್ಟವಾಗಿ ಮ್ಯಾನೇಜ್ಮೆಂಟ್ ಏನು ನಮ್ಗೆ ಹೇಳ್ತಾ ಬಂದರು ಅಂತಂದರೆ, ನಮಗೆ ಇವತ್ತಿರೋ ಹಣಕಾಸಿನ ಪರಿಸ್ಥಿತಿಯಲ್ಲಿ ನಾವು ಕೊಡೋಕ್ಕಾಗಲ್ಲ, ಸರ್ಕಾರದಿಂದ ನಮಗೆ ಪೂರ್ಣ ಪ್ರಮಾಣದಲ್ಲಿ ಶಕ್ತಿ ಯೋಜನೆ ಹಣ ಬರ್ತಾ ಇಲ್ಲ, ನಮಗೆ ಸಾಲ ಇದೆ, ಇವತ್ತು ಪ್ರಾವಿಡೆಂಟ್ ಫಂಡ್ ದುಡ್ಡು ಕಟ್ಟಿಲ್ಲ, ಇನ್ಶೂರೆನ್ಸ್ ದುಡ್ಡು ಕಟ್ಟಿಲ್ಲ, ಇನ್ಶೂರೆನ್ಸ್ ಪ್ರೀಮಿಯಂ ಹಣ ಕಟ್ಟಿಲ್ಲ, ಇದು ಸಾರಿಗೆ ನಿಗಮಗಳ ಸಮಸ್ಯೆ, ಡೀಸೆಲ್ ಬಾಕಿ ಇದೆ ಅಂತೆಲ್ಲ ಅವ್ರು ಹೇಳ್ತಾ ಇದ್ರು. ಸರ್ಕಾರದಿಂದ ಸಾಕಷ್ಟು ಅನುದಾನ ಕೊಡದೇ ಇದ್ದರೆ ಸಾರಿಗೆ ನಿಗಮಗಳಿಗೆ ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಏನು ಅಂದರೆ, ಸಾರಿಗೆ ನಿಗಮಗಳು ಕಾನೂನಿನಲ್ಲಿ ಅವಕಾಶ ಇದ್ದರೂ ಕೂಡ ಅವರು ಕಮರ್ಷಿಯಲ್ ಆಗಿ ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಟಿಕೆಟ್ ಪ್ರಯಾಣ ದರನ ಅವರು ರಾಜಕೀಯವಾಗಿ ಸರ್ಕಾರ ತೀರ್ಮಾನ ಮಾಡೋದ್ರಿಂದ ಇದಕ್ಕೆ ಬೆಂಬಲ ಕೊಡೋದು ಸರ್ಕಾರದ ಆದ್ಯ ಕರ್ತವ್ಯ. ಆದರೆ ಅದನ್ನು ಕೊಡೋ ವಿಚಾರದಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರ ಎರಡೂವರೆ ವರ್ಷ ವಿನಾಕಾರಣ ಕಾಲಹರಣ ಮಾಡಿದರು. ಮತ್ತು ಮತ್ತು ಸಾ ಶಕ್ತಿ ಯೋಜನೆನ ಯಶಸ್ವಿಯಾಗಿ ಅನುಷ್ಠಾನ ಮಾಡಿದ ಮೇಲೂ ಸಾರಿಗೆ ನೌಕರರ ಬಗ್ಗೆ ಅವರು ಸಕಾರಾತ್ಮಕವಾದ ಧೋರಣೆ ತಡಿಲ್ಲ. ಬಾಯಲ್ಲಿ ಹೇಳ್ತಾ ಇದ್ರು, ನಾವು ನಿಮ್ಮ ವಿರೋಧ ಇಲ್ಲ, ನಿಮ್ಮ ಬಗ್ಗೆ ನಮ್ಗೆ ಒಳ್ಳೆಯ ಸಹಾನುಭೂತಿ ಇದೆ, ನಾವು ನಿಮ್ಮ ಜೊತೆಗಿದ್ದೀವಿ ಅಂತ ಇದ್ರು. ಏಪ್ರಿಲ್ ಇಲ್ಲ ಹದಿನೈದನೇ ತಾರೀಕು ಮತ್ತು ಇದರಲ್ಲಿ ಜುಲೈ ಹದಿನ ನಾಲ್ಕನೇ ತಾರೀಕು ನಡೆದ ಸಭೆಯಲ್ಲಿ ಈ ನೋಟಿಫಿಕೇಷನ್ನಲ್ಲಿ ಒಂದು ಒಂದು ಇಪ್ಪತ್ತರಿಂದ ವೇತನ ಹೆಚ್ಚಳ ಕೊಡಬೇಕು ಅಂತಲೇ ಇಲ್ಲ ಅಂದರು. ಸೊ ಈ ರೀತಿಯಾಗಿ ಟೋಟಲಾಗಿ ಅದನ್ನು ಮಿಸ್ಇಂಟರ್ಪ್ರಿಟ್ ಮಾಡಿ ಸಾವಿರದ ಎಂಟುನೂರು ಕೋಟಿನ ಉಳಿಸ್ಕೊಂಡು ಸಾರಿಗೆ ನೌಕರರನ್ನ ಖುಷಿಯಾಗಿ ಇಡ್ಬೋದು ಅಂತ ಹೇಳಿ ತಪ್ಪು ತಿಳುವಳಿಕೆಯಲ್ಲಿ ಇದ್ದಾರೆ ಅವರು. ಆದರೆ ಅದು ಸಾಧ್ಯ ಇಲ್ಲ ಅನ್ನೋದು ಈ ಒಂದು ಮುಷ್ಕರದ ನೋಟಿಸು ಮುಷ್ಕರ ಅವ್ರಿಗೆ ಕಣ್ ತರಿಸುತ್ತೆ ಅನ್ನೋದು ನಮ್ಮ ನಂಬಿಕೆ.
ಓಕೆ, ಶಕ್ತಿ ಯೋಜನೆ ಅನುಷ್ಠಾನ ಆಗಿನೇ ನಿಮಗೆ ಈ ಒಂದು ಬೇಡಿಕೆ ಈಡೇರ್ಲಿಲ್ಲ ಅಂತ ಅಥವಾ ಹೇಗೆ ಅಂತ ಹೇಳಿ?
ಶಕ್ತಿ ಯೋಜನೆಯಿಂದ ಮಹಿಳೆಯರಿಗೆ ಮತ್ತು ರಾಜ್ಯದ ಅರ್ಥವ್ಯವಸ್ಥೆಗೆ ಯಾವ ರೀತಿ ಒಳ್ಳೆಯದಾಗಿದೆಯೋ, ಇವತ್ತು ಅಧ್ಯಯನಗಳು ಹೇಳ್ತಾ ಇದ್ದಾವೆ ಮಹಿಳೆಯರ ಉದ್ಯೋಗ ಪ್ರಮಾಣ ಇಪ್ಪತ್ತ್ಮೂರು ಪರ್ಸೆಂಟ್ ಹೆಚ್ಚಳ ಆಗಿದೆ ಅದು ಶಕ್ತಿ ಯೋಜನೆಯಿಂದ. ಮತ್ತು ಎರಡನೇದು ಜಿ ಎಸ್ ಟಿ ಪ್ರಮಾಣ ಮುನ್ನೂರ ಎಪ್ಪತ್ತೈದು ಕೋಟಿ ಬರ್ತಾ ಇದೆ ಅಂತೆಲ್ಲ ಹೇಳಿದ್ದಾರೆ. ಇದೆಲ್ಲವೂ ಕೂಡ ಈ ಯೋಜನೆಗಳನ್ನು ನಾವು ಸ್ವಾಗತ ಮಾಡ್ತೀವಿ. ಕೆಲವರು ತಪ್ಪು ತಿಳುವಳಿಕೆ ರಾಜಕೀಯವಾಗಿ ಟೀಕೆ ಮಾಡ್ಬೋದು, ನಮ್ಗೆ ಅದಕ್ಕೆ ನಾನು ಹೋಗಲ್ಲ. ಆದರೆ ಶಕ್ತಿ ಯೋಜನೆಯಿಂದ ಸಾರಿಗೆ ನಿಗಮಗಳಿಗೆ ಇವತ್ತು ನಮಗೆ ಒಂದು ವರಮಾನ ಹೆಚ್ಚಾಗಿದೆ. ಇವತ್ತು ಸರ್ಕಾರದಿಂದನೇ ನಮ್ಮ ಬರೋ ಪ್ರಮಾಣದಲ್ಲಿ ಸ್ವಲ್ಪ ಕಡಿಮೆ ಆಗಿರ್ಬೋದು, ಪೂರ್ತಿ ಕೊಡ್ರಿ ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಬಟ್ ಇವತ್ತು ಸರ್ಕಾರ ಸಾರಿಗೆ ಶಕ್ತಿ ಯೋಜನೆ ತಂದದ್ರಿಂದ ಸಾರಿಗೆ ನಿಗಮಗಳಿಗೆ ಒಳ್ಳೆಯದಾಗಿದೆ, ಅದ್ರಲ್ಲಿ ಏನೂ ಅನುಮಾನ ಇಲ್ಲ. ಆದರೆ ಶಕ್ತಿ ಯೋಜನೆಯಿಂದ ನಮಗೆ ಕೊಡೋಕ್ಕೆ ದುಡ್ಡಿಲ್ಲ ಅಂತ ಏನಿಲ್ಲ. ಇವತ್ತು ಸಾವಿರದ ಎಂಟುನೂರು ಕೋಟಿ ರೂಪಾಯಿನ ಅವರು ಕೊಟ್ಟರೆ ನಾಲ್ಕು ಲಕ್ಷ ಹತ್ತು ಸಾವಿರ ಕೋಟಿ ರೂಪಾಯಿ ಬಜೆಟಲ್ಲಿ ಅದು ಪಾಯಿಂಟ್ ತ್ರೀ ಪರ್ಸೆಂಟ್ ಕೂಡ ಇಲ್ಲ, ಪಾಯಿಂಟ್ ತ್ರೀ ಪರ್ಸೆಂಟು ಅಲ್ಲ ದುಡ್ಡು. ಅದನ್ನು ಕೊಡೋದು ಭಾಳ ಸುಲಭ ಇದೆ, ಬಟ್ ಬಂದು ಮನಸ್ಸು ಬೇಕು, ರಾಜಕೀಯ ಇಚ್ಛಾಶಕ್ತಿ ಬೇಕು. ಅವ್ರ ಲೆಕ್ಕಾಚಾರ ಏನೋ ನಮಗೆ ಗೊತ್ತಿಲ್ಲ. ಬಟ್ ಎರಡನೇದು ಈ ವೇತನ ಹೆಚ್ಚಳನ ಅದಕ್ಕೆ ಸರ್ಕಾರದಿಂದ ಏನೂ ಕೊಡಬೇಕಾಗಿಲ್ಲ.
ಓಕೆ, ಕೊನೆಯದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಈ ಮೂಲಕ ನೀವೇನ್ ಹೇಳಲಿಕ್ಕೆ ಬಯಸ್ತೀರಾ?
ನಾಲ್ಕನೇ ತಾರೀಕು ಒಳಗಡೆ ನಮ್ಮ ಬೇಡಿಕೆಗಳನ್ನು ಈಡೇರಿಸಿ, ಇಲ್ಲದೇ ಇದ್ರೆ ಹಬ್ಬದ ಸಾಲು, ಶ್ರಾವಣ ಮಾಸ ಹಬ್ಬದ ಸಾಲು, ಇನ್ನು ಮಹಿಳೆಯರು ಹೆಚ್ಚು ಹೆಚ್ಚು ಪ್ರಯಾಣ ಮಾಡ್ತಕ್ಕಂಥ ಸೀಸನ್ನು, ಸಾರಿಗೆ ನಿಗಮಗಳಿಗೂ ಕೂಡ ವರಮಾನ ಹೆಚ್ಚು ಬರುವಂಥ ಸಂದರ್ಭ. ಮುಷ್ಕರ ಮಾಡೋದು ನಮಗೂ ಸಹ ಇಷ್ಟ ಇರಲಿಲ್ಲ. ಆದರೆ ನಿಮ್ಮ ನಕಾರಾತ್ಮಕ ಧೋರಣೆ, ಸಾರಿಗೆ ನೌಕರನ್ನ ನಿರ್ಲಕ್ಷ್ಯ ಮಾಡೋ ಧೋರಣೆಗೆ ಮುಷ್ಕರ ಬಿಟ್ಟರೆ ನಮಗೆ ಬೇರೆ ದಾರಿ ಇರಲಿಲ್ಲ. ಅದರಿಂದ ನಾಲ್ಕನೇ ತಾರೀಕು ಒಳಗಾಗಿ ಈ ಎರಡು ಪ್ರಮುಖ ಬೇಡಿಕೆಗಳನ್ನು ಈಡೇರಿಸಿ ನೀವು ಮುಷ್ಕರವನ್ನು ತಪ್ಪಿಸೋದಕ್ಕೆ ಮುಂದಾಗ್ರಿ ಅಂತ ಹೇಳಿ ಸಿದ್ದರಾಮಯ್ಯನವ್ರಿಗೆ ನಾವು ಮನವಿ ಮಾಡ್ತೀವಿ.
ಎಸ್, thank you sir, ಧನ್ಯವಾದಗಳು ಸರ್. ಇದಿಷ್ಟು ವಿಜಯ ಭಾಸ್ಕರ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.